ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವರ್ಷ ಮಕರ ಸಂಕ್ರಾಂತಿ ನಮಗೆ ಜನವರಿ ಹದಿನೈದನೇ ತಾರೀಕು ಸೋಮವಾರ ದಿನ ಬರ್ತಾ ಇದೆ. ಮಕರ ಸಂಕ್ರಾಂತಿಯ ದಿನ ಪೂಜೆಯ ವಿಧಾನ ಏನು, ಎಳ್ಳು ಬೀರೋದು ಹೇಗೆ, ಸಗಣಿ ಪೂಜೆ ಹೇಗೆ ಮಾಡುವಂಥದ್ದು ಪ್ರತಿಯೊಂದು ವಿವರಣೆ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಸೂರ್ಯದೇವನು ಧನುಷ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡೋದ್ರಿಂದ ಮಕರ ಸಂಕ್ರಮಣ ಉಂಟಾಗುತ್ತೆ. ಈ ದಿನವನ್ನು ನಾವು ಮಕರ ಸಂಕ್ರಾಂತಿಯಾಗಿ ಆಚರಣೆ ಮಾಡ್ತೀವಿ. ಈ ದಿನ ದಕ್ಷಿಣಾಯಣ ಪೂರ್ತಿಗೊಂಡು ಉತ್ತರಾಯಣ ಕಾಲಕ್ಕೆ ಕಾಲಿಡ್ತೀವಿ. ಇನ್ನು ಮಕರ ಸಂಕ್ರಾಂತಿ ಹಬ್ಬದ ದಿನ ಮುಂಜಾನೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಗೃಹಿಣಿಯರು ಮನೆಯೆಲ್ಲ ಶುದ್ಧಿ ಮಾಡ್ಕೋಬೇಕು. ನೆಲ ಒರೆಸೋ ನೀರಿಗೆ ಸ್ವಲ್ಪ ಗೋಮೂತ್ರ ಮತ್ತು ಕಲ್ಲುಪ್ಪನ್ನು ಹಾಕ್ಕೊಂಡು ನೆಲ ಒರೆಸಿ ಶುದ್ಧಿ ಮಾಡಿಕೊಂಡು ದೇವ್ರ ಮನೆಯೆಲ್ಲ ಶುದ್ಧಿ ಮಾಡ್ಕೋಬೇಕು. ಈ ಕೆಲಸವನ್ನು ನೀವು ನಿನ್ನೆ ದಿನ ಆದರೂ ಮಾಡ್ಕೋಬೋದು. ದೇವ್ರ ಮನೆಯಲ್ಲೆಲ್ಲ ಶುದ್ಧಿ ಮಾಡಿಕೊಂಡು ಫೋಟೋಗಳಿಗೆ, ವಿಗ್ರಹಗಳಿಗೆ ಅರಿಶಿನ, ಕುಂಕುಮ, ಹೂವುಗಳನ್ನು ಇಟ್ಟು ರೆಡಿ ಮಾಡ್ಕೋಬೇಕು. ಇನ್ನು ಬೆಳಗ್ಗೆ ಮುಂಜಾನೆ ಬೇಗನೆ ಎದ್ದು ಹೊಸಲನ್ನು ಸಹ ನೀವು ಕ್ಲೀನ್ ಮಾಡಿಕೊಂಡು ಅದಕ್ಕೂ ಸಹ ರಂಗೋಲಿ, ಅರಿಶಿನ, ಕುಂಕುಮ, ಹೂವಿನಿಂದ ಅಲಂಕಾರ ಮಾಡ್ಕೋಬೇಕು. ಬಾಗಿಲಿಗೆ ತೋರಣಗಳನ್ನು ಕಟ್ಕೊಂಡು ಮನೆ ಮುಂದೆ ರಂಗೋಲಿಯನ್ನು ಬಣ್ಣ ಬಣ್ಣವಾಗಿ ಬಿಟ್ಕೋಬೇಕು. ಇನ್ನು ಈ ದಿನ ನೀವು ಸಗಣಿ ಪೂಜೆ ಮಾಡುವ ಪದ್ಧತಿ ಇರುವಂಥವ್ರು ಖಂಡಿತವಾಗ್ಲೂ ಈ ಪೂಜೆಯನ್ನು ಗೃಹಿಣಿಯಾದರೂ ಸರಿ ಕನ್ಯೆಯಾದರೂ ಸರಿ ನೆರವೇರಿಸ್ಬೋದು. ಅದಕ್ಕೆ ನೀವು ಹಿಂದಿನ ದಿನವೇ ಹಸುವಿನ ಸಗಣಿಯನ್ನು ತಂದಿಟ್ಕೊಂಡು ಅದನ್ನು ಶುದ್ಧಿ ಮಾಡಿಕೊಂಡು ಒಂಬತ್ತು ಗೋ ಗೋಪುರಾಕಾರದ ಸಗಣಿಗಳನ್ನು ಮಾಡಿ ಇಟ್ಕೋಬೇಕು. ಅದಕ್ಕೆ ನೀವು ಗರಿಕೆಯನ್ನು ಮೇಲೆ ಸಿಕ್ಕಿಸ್ಕೊಂಡು ನಿಮ್ಮ ರಂಗೋಲಿಯ ಮಧ್ಯಭಾಗದಲ್ಲಿ ಒಂದು ಸುತ್ತಲೂ ಎಂಟು ಒಂದು ಸಗಣಿ ಮುದ್ದೆಗಳನ್ನು ಇಟ್ಕೊಂಡು ಅದಕ್ಕೂ ಅರಿಶಿನ, ಕುಂಕುಮ, ಹೂವನ್ನು ಇಟ್ಟು ಅಲಂಕಾರ ಮಾಡಬೇಕು. ಮೊದಲನೇದಾಗಿ ನೀವು ಈ ಒಂದು ಸಗಣಿಯ ಪೂಜೆಯನ್ನು ಮಾಡ್ಕೋಬೇಕು. ಅದಕ್ಕೆ ಅರಿಶಿನ, ಕುಂಕುಮ, ಒಂದು ಹೂವನ್ನು ಇಟ್ಟು ಏನಾದರೂ ಒಂದು ನೈವೇದ್ಯವನ್ನು ಅದ್ರ ಮುಂದೆ ಇಟ್ಟು ಗಂಧದ ಕಡ್ಡಿ, ಕರ್ಪೂರ, ಧೂಪದಿಂದ ಪೂಜೆಯನ್ನು ಸಲ್ಲಿಸಬೇಕು. ಇದನ್ನು ಮದುವೆ ಆಗಬೇಕಾಗಿರುವಂಥ ಕನ್ಯರು ಈ ಪೂಜೆಯನ್ನು ಸಲ್ಲಿಸಿದ್ದೆ ಆದರೆ ತುಂಬ ಬೇಗ ಒಳ್ಳೆಯ ವರ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಅದೇ ರೀತಿ ಒಂದು ಮಗುವಿನ ನಿರೀಕ್ಷೆಯಲ್ಲಿರುವ ಒಂದು ಗೃಹಿಣಿ ಅಥವಾ ಮುತ್ತೈದೆ ಈ ಪೂಜೆಯನ್ನು ಸಲ್ಲಿಸಿದ್ದೆ ಆದರೆ ತುಂಬ ಬೇಗ ಒಂದು ಸಂತಾನ ಭಾಗ್ಯನೂ ಲಭಿಸುತ್ತೆ ಅಂತ ಹೇಳ್ತಾರೆ. ಈ ಒಂದು ಸಗಣಿ ಪೂಜೆಯನ್ನು ಯಾರು ಬೇಕಾದರೂ ಮಾಡ್ಕೋಬೋದು. ಇನ್ನು ದೇವ್ರ ಮನೆಯಲ್ಲಿ ಒಂದು ಸಂಕ್ರಾಂತಿ ದಿನ ಒಂದು ಪೂಜಾ ವಿಧಾನಕ್ಕೆ ಬರೋಣ. ಮಕರ ಸಂಕ್ರಾಂತಿಯ ದಿನ ರಾಮ, ಲಕ್ಷ್ಮಣ, ಸೀತೆಯರ ಫೋಟೋವನ್ನು ಇಟ್ಟು ಪೂಜೆ ಮಾಡೋದು ತುಂಬಾ ವಿಶೇಷ. ನಿಮ್ಮ ಮನೆಯಲ್ಲಿ ರಾಮ, ಲಕ್ಷ್ಮಣ, ಸೀತೆಯರ ಫೋಟೋ ಇದ್ದರೆ ಅಥವಾ ರಾಮನ ಫೋಟೋ ವಿಗ್ರಹ ಇದ್ದರೆ ಅದ್ರ ಮುಂದೆನೇ ನೀವು ಪೂಜೆಯನ್ನು ಸಲ್ಲಿಸ್ಕೋಬೋದು. ಅಥವಾ ವಿಷ್ಣುವಿನ ಫೋಟೋ ವಿಗ್ರಹ ಅಥವಾ ವೆಂಕಟೇಶ್ವರ ಸ್ವಾಮಿಯ ಫೋಟೋ ವಿಗ್ರಹ ಇದ್ದರೆ ಅದಕ್ಕೂ ಪೂಜೆಯನ್ನು ಸಲ್ಲಿಸ್ಬೋದು. ಅಥವಾ ಲಕ್ಷ್ಮೀ ದೇವಿಯ ಫೋಟೋ ವಿಗ್ರಹ ಇದ್ದರೆ ಅದಕ್ಕೂ ಸಹ ಪೂಜೆಯನ್ನು ಈ ದಿನ ನೀವು ಸಲ್ಲಿಸ್ಕೋಬೋದು. ಇನ್ನು ಫೋಟೋಕ್ಕೆ ಒಂದು ಅರಿಶಿನ, ಕುಂಕುಮ, ಹೂವನ್ನು ಇಟ್ಟು ಅಲಂಕಾರ ಮಾಡಿಕೊಂಡು ಈ ಒಂದು ಮಕರ ಸಂಕ್ರಾಂತಿಯ ದಿನ ಅಕ್ಕಿ ಹಿಟ್ಟಿನ ದೀಪಗಳನ್ನು ಬೆಳಗಿಸೋದು ತುಂಬಾ ವಿಶೇಷ. ಸ್ವಲ್ಪ ಅಕ್ಕಿ ಹಿಟ್ಟಿಗೆ ಹಾಲು ಮತ್ತು ಬೆಲ್ಲದ ಪುಡಿಯನ್ನು ಮಿಕ್ಸ್ ಮಾಡಿಕೊಂಡು ಎರಡು ದೀಪಗಳನ್ನು ರೆಡಿ ಮಾಡ್ಕೋಬೇಕು. ಅದಕ್ಕೆ ಅರಿಶಿನ, ಕುಂಕುಮ ಇಟ್ಟು ತುಪ್ಪವನ್ನು ಹಾಕಿ ಮಧ್ಯ ಬತ್ತಿಯನ್ನು ಇಟ್ಟು ಪೂಜಾ ಸಮಯದಲ್ಲಿ ಈ ಒಂದು ಅಕ್ಕಿ ಹಿಟ್ಟಿನ ಬತ್ತಿಗಳನ್ನು, ದೀಪಗಳನ್ನು ಬೆಳಗಿಸ್ಕೋಬೇಕು. ಇನ್ನು ನೈವೇದ್ಯಕ್ಕೆ ತುಂಬಾ ಮುಖ್ಯವಾಗಿ ಈ ದಿನ ಸ್ವೀಟ್ ಪೊಂಗಲ್ ಮತ್ತು ಖಾರ ಪೊಂಗಲನ್ನು ಮಾಡ್ಕೋಬೇಕಾಗುತ್ತೆ. ಅದ್ರ ಜೊತೆಗೆ ಕಬ್ಬಿನ ಜಲ್ಲೆ ಮತ್ತು ಎಳ್ಳು ಬೆಲ್ಲ, ಮನೆಯಲ್ಲಿ ಮಾಡಿರುವಂಥದ್ದು ಎಳ್ಳು ಬೆಲ್ಲ, ಅದ್ರ ಜೊತೆಗೆ ಒಂದು ಎಲ್ಚಿನಕಾಯಿ, ಎಲ್ಚಿ ಹಣ್ಣು ಅಂತ ಹೇಳ್ತೀವಲ್ಲ, ಇದನ್ನೆಲ್ಲ ನೀವು ನೈವೇದ್ಯವಾಗಿ ಇಟ್ಟು ಪೂಜೆಯನ್ನು ಸಲ್ಲಿಸ್ಕೋಬೋದು. ಇದು ಯಾವುದೂ ಇಲ್ಲ ಅಂತಂದರೆ ಬರೀ ನೀವು ಸ್ವೀಟ್ ಪೊಂಗಲನ್ನು ಮಾಡಿ ಅದನ್ನು ಸಹ ನೈವೇದ್ಯಕ್ಕೆ ಇಟ್ಕೋಬೋದು. ವೀಳ್ಯದೆಲೆ, ಅಡಿಕೆ ಹಣ್ಣುಗಳನ್ನು ಸಹ ನೈವೇದ್ಯಕ್ಕೆ ಇಡ್ಬೋದು. ಇನ್ನು ದೇವ್ರ ಫೋಟೋಕ್ಕೆ ನೀವು ಅಲಂಕಾರವನ್ನು ಮಾಡಿಕೊಂಡು ಹೂವನ್ನು ಇಟ್ಟು ಅದರ ಮುಂದೆ ಒಂದು ಕಳಶವನ್ನು ಬೇಕಿದ್ದರೂ ಈ ದಿನ ಸ್ಥಾಪನೆ ಮಾಡ್ಕೋಬೋದು. ಕಳಶ ಸ್ಥಾಪನೆ ಮಾಡಿಕೊಂಡು ಪೂಜೆ ಮಾಡೋದು ತುಂಬಾ ವಿಶೇಷ. ಕಳಶ ಸ್ಥಾಪನೆ ಮಾಡಬೇಕಾದ್ರೆ ಈ ದಿನ ನೀವು ಕಳಶ ಸ್ಥಾಪನೆಗೆ ಒಂದು ಪೀಠವನ್ನು ರೆಡಿ ಮಾಡಿಕೊಂಡು ಅದ್ರ ಮೇಲೆ ಅಕ್ಕಿ ಬದಲು ಗೋಧಿ ಅಥವಾ ಒಂದು ಭತ್ತವನ್ನು ಇಟ್ಟು ಅದರ ಮೇಲೆ ಒಂದು ಕಳಶವನ್ನು ಸ್ಥಾಪನೆ ಮಾಡಿಕೊಂಡು ಪೂಜೆ ಮಾಡಿದ್ರೆ ತುಂಬಾ ವಿಶೇಷ. ಈ ದಿನ ಹೊಸದಾಗಿ ಬೆಳೆದಂಥ ಫಸಲನ್ನು ಪೂಜೆ ಮಾಡುವ ಪದ್ಧತಿ ಎಲ್ಲ ಹಳ್ಳಿಗಳಲ್ಲಿ ನಾವು ನೋಡ್ತಾ ಬರ್ತೀವಿ. ಮನೆಯಲ್ಲೂ ಸಹ ನೀವು ಕಳಶವನ್ನು ಇಟ್ಟು ಪೂಜೆ ಮಾಡೋರಿದ್ದರೆ ಅಕ್ಕಿ ಬದಲು ಭತ್ತ ಅಥವಾ ಗೋಧಿಯನ್ನು ಇಟ್ಕೊಂಡು ಅದರ ಮೇಲೆ ಒಂದು ಕಳಶವನ್ನು ಸ್ಥಾಪನೆ ಮಾಡಿಕೊಂಡು ಲಕ್ಷ್ಮೀ ಸ್ವರೂಪವಾದ ಕಳಶವನ್ನು ಪೂಜೆ ಮಾಡೋದು ತುಂಬಾ ವಿಶೇಷ. ಇನ್ನು ನೀವು ಫೋಟೋ ಇಟ್ಕೊಂಡು ಪೂಜೆ ಮಾಡೋರು ಫೋಟೋಗೆ ಅಲಂಕಾರ ಮಾಡಿಕೊಂಡು ಅದ್ರ ಮುಂದೆ ಒಂದು ಚಿಕ್ಕ ತಟ್ಟೆಯಲ್ಲಿ ಭತ್ತವನ್ನು ಇಟ್ಕೊಂಡು ಭತ್ತದ ಮೇಲೆ ಒಂದು ಲಕ್ಷ್ಮೀ ವಿಗ್ರಹವನ್ನಾದರೂ ಸರಿ, ಕಳಶದ ಬದಲು ಲಕ್ಷ್ಮೀ ವಿಗ್ರಹವನ್ನು ಭತ್ತದ ಮೇಲೆ ಇಟ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಹೂವನ್ನು ಇಟ್ಟು ಒಂದು ಪೂಜೆಯನ್ನು ಸಲ್ಲಿಸ್ಕೋಬೋದು. ನಿಮ್ಮ ಮನೆಯಲ್ಲಿ ಯಾವ ಫೋಟೋ ಇರುತ್ತೋ ದೇವ್ರದ್ದು, ಆ ಫೋಟೋ ಮುಂದೆ ನೀವು ಲಕ್ಷ್ಮೀ ವಿಗ್ರಹ ಅಥವಾ ಒಂದು ಲಕ್ಷ್ಮಿಯ ಕಳಶ ಸ್ವರೂಪವನ್ನು ಮಾಡಿಕೊಂಡು ಅದಕ್ಕೆ ಪೂಜೆಯನ್ನು ಸಲ್ಲಿಸ್ಕೋಬೋದು. ಇನ್ನು ಮನೆಯಲ್ಲಿ ಏನಾದರೂ ಆರ್ಥಿಕ ಪರಿಸ್ಥಿತಿ, ಆರ್ಥಿಕ ಕಿರಿಕಿರಿ ಇದೆ, ಮನಸ್ತಾಪಗಳು ಇದೆ, ಏನೋ ಮನೆಯಲ್ಲಿ ಸರಿ ಇಲ್ಲ ಅಂತ ಅನ್ನೋರು, ಅಥವಾ ಪಿತೃಗಳ ಒಂದು ಆಶೀರ್ವಾದ ಪಡಿಬೇಕಾಗಿರುವಂಥವ್ರು, ಪಿತೃಗಳ ಒಂದು ಆಶೀರ್ವಾದ ಈ ಒಂದು ಪೂಜೆಯನ್ನು ಮಾಡೋದ್ರಿಂದ ಈ ದಿನ ಖಂಡಿತವಾಗ್ಲೂ ಲಭಿಸುತ್ತೆ. ಈ ಸಮಸ್ಯೆಗಳು ಇರುವಂಥವ್ರು ಸಹ ಈ ಪೂಜೆಯನ್ನು ನೆರವೇರಿಸಿದ್ರೆ ಖಂಡಿತವಾಗ್ಲೂ ಒಳ್ಳೆಯ ಫಲಗಳು ಅನ್ನೋದು ಸಿಗುತ್ತೆ. ದೇವ್ರ ಫೋಟೋ ಮುಂದೆ ಆದರೂ ಸರಿ, ಅಥವಾ ಕಳಶ ಸ್ಥಾಪನೆ ಮಾಡಿಕೊಂಡಾದರೂ ಸರಿ, ಅಥವಾ ಒಂದು ತಟ್ಟೆ ಮೇಲೆ ಭತ್ತವನ್ನು ಇಟ್ಕೊಂಡು ಲಕ್ಷ್ಮಿಯ ಒಂದು ವಿಗ್ರಹವನ್ನು ಇಟ್ಕೊಂಡು ಅದಕ್ಕೆ ನೀವು ಲಕ್ಷ್ಮಿಯ ಅಷ್ಟೋತ್ತರ ಸ್ತೋತ್ರಗಳನ್ನು ಹೇಳ್ಕೊಂಡು ಕುಂಕುಮಾರ್ಚನೆ ಅಥವಾ ಹೂವಿನ ಅರ್ಚನೆಯನ್ನು ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸ್ಬೋದು. ಅಥವಾ ನೀವು ಯಾವ ಫೋಟೋ, ಯಾವ ದೇವರ ಫೋಟೋ ಇಟ್ಕೊಂಡಿರ್ತೀರ ಆ ದೇವರ ಅಷ್ಟೋತ್ರಗಳು, ಅರ್ಚನೆ, ಸ್ತೋತ್ರಗಳನ್ನು ಹೇಳ್ಕೊಂಡು ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಗಂಧದ ಕಡ್ಡಿ, ಕರ್ಪೂರ, ಒಂದು ಧೂಪದಿಂದ ಪೂಜೆಯನ್ನು ಸಲ್ಲಿಸಿ ನಿಮ್ಮ ಕೋರಿಕೆ ಏನಿದೆ ಅದು ದೇವರಲ್ಲಿ ಇಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ತುಂಬಾ ಒಳ್ಳೆಯ ಫಲಗಳು ಸಿಗುತ್ತೆ. ಮನೆಯಲ್ಲಿ ಆರ್ಥಿಕ ಕಿರಿಕಿರಿ ಇದೆ, ಅಥವಾ ಮನೆಯಲ್ಲಿ ಒಂದು ಪರಿಸ್ಥಿತಿ ಸರಿ ಇಲ್ಲ, ಮನಸ್ತಾಪಗಳು ಇದೆ, ಅಥವಾ ಈ ದಿನ ಈ ಪೂಜೆಯನ್ನು ಸಲ್ಲಿಸಿದರೆ ಖಂಡಿತವಾಗ್ಲೂ ಪಿತೃದೇವರ, ನಿಮ್ಮ ಮನೆಯ ಪಿತೃಗಳ ಒಂದು ಆಶೀರ್ವಾದ ಅನ್ನೋದು ಖಂಡಿತವಾಗ್ಲೂ ಲಭಿಸುತ್ತೆ. ಸಂಕ್ರಾಂತಿಯ ದಿನ ಗೋಮಾತೆಯ ಪೂಜೆ ಮಾಡೋದು ತುಂಬಾ ವಿಶೇಷ. ಹಳ್ಳಿಗಳಲ್ಲಿ ಅಥವಾ ಟೌನ್ಗಳಲ್ಲಿ ನೀವು ನೋಡೋದಾದರೆ ಪ್ರತಿ ಮನೆಗಳಲ್ಲೂ ಗೋವುಗಳನ್ನು ಕರೆಸಿ ಹೊಸಲು ಹತ್ರ ನಿಂತ್ಕೊಂಡು ಅದಕ್ಕೆ ಪೂಜೆಯನ್ನು ಮಾಡಿ ಆಶೀರ್ವಾದವನ್ನು ಪಡ್ಕೋತಾರೆ. ಇಲ್ಲೂ ಸಿಟಿಗಳಲ್ಲೂ ಸಹ ಸುಮಾರು ಕಡೆ ನೀವು ಗೋಪೂಜೆ ಮಾಡೋದನ್ನು ನೋಡಿರ್ಬೋದು. ನಿಮ್ಮ ಮನೆ ಹತ್ರ ಯಾವುದಾದ್ರೂ ಹಸು ಏನಾದರೂ ಕಾಣಿಸ್ತು ಅಂತ ಹೇಳಿದ್ರೆ ನೀವು ಅದರ ಹತ್ರ ಹೋಗಿ ಒಂದು ಕಾಲುಗಳಿಗೆ ಅರಿಶಿನ ಕುಂಕುಮ, ನೆತ್ತಿಗೆ ಅರಿಶಿನ ಕುಂಕುಮ ಇಟ್ಟು ಗಂಧದ ಕಡ್ಡಿ ಕರ್ಪೂರದಿಂದ ಪೂಜೆಯನ್ನು ಸಲ್ಲಿಸಿ ತಿನ್ನೋದಕ್ಕೆ ಅಕ್ಕಿ ಬೆಲ್ಲ ಅಥವಾ ಪೊಂಗಲನ್ನು ಕೊಟ್ಟು ಅದಕ್ಕೆ ತಿನ್ನಿಸಿ ಅದರ ಆಶೀರ್ವಾದವನ್ನು ಪಡ್ಕೊಂಡ್ರೆ ತುಂಬಾ ಒಳ್ಳೆಯದು. ಇನ್ನು ಸಂಜೆ ವೇಳೆಗೆ ಇವತ್ತು ಎಳ್ಳು ಬೀರೋದು ಮಕ್ಕಳಿಗೆ ತುಂಬಾ ವಿಶೇಷ. ನಿಮ್ಮ ಮನೆಯಲ್ಲಿ ಹತ್ತು ವರ್ಷದ ಒಳಗಿನ ಒಳಪಟ್ಟ ಮಕ್ಕಳಿದ್ದರೆ ಅವ್ರಿಗೆ ಹೊಸ ಬಟ್ಟೆಗಳನ್ನು ಹಾಕಿ ಪೀಠದ ಮೇಲೆ ಕೂರಿಸಿ ಅರಿಶಿನ ಕುಂಕುಮವನ್ನು ಇಟ್ಟು ಎಳ್ಳು ಬೀರೋದು ಇವತ್ತು ವಿಶೇಷ. ಈ ರೀತಿ ಎಳ್ಳು ಬೀರೋದ್ರಿಂದ ಏನಾದರೂ ನರದೃಷ್ಟಿ, ಕೆಟ್ಟ ದೃಷ್ಟಿ ಮಕ್ಕಳ ಮೇಲೆ ಆಗಿದ್ರೆ ಅದೆಲ್ಲ ತೊಲಗೋಗುತ್ತೆ. ಎಳ್ಳು ಬೀರೋದಕ್ಕೆ ನೀವು ಮಕ್ಕಳನ್ನು ಒಂದು ಪೀಠದ ಮೇಲೆ ಅಥವಾ ಒಂದು ಚೇರ್ ಮೇಲೆ ಕೂರಿಸಿ ಮುಂದುಗಡೆ ಒಂದು ಟೇಬಲನ್ನು ಇಟ್ಟು ಐದು ತಟ್ಟೆಗಳನ್ನು ರೆಡಿ ಮಾಡ್ಕೋಬೇಕು. ಅದರಲ್ಲಿ ಒಂದು ಒಂದರಲ್ಲಿ ಕಬ್ಬಿ ಕಬ್ಬಿನ ಚೂರುಗಳು, ಒಂದರಲ್ಲಿ ಎಳ್ಳು ಬೆಲ್ಲ, ಇನ್ನೊಂದರಲ್ಲಿ ಅರಿಶಿನ ಕುಂಕುಮ, ಈ ರೀತಿ ಐದು ತಟ್ಟೆಗಳನ್ನು ಇಟ್ಟು ರೆಡಿ ಮಾಡಿಕೊಂಡು ಮಕ್ಕಳಿಗೆ ಅರಿಶಿನ ಕುಂಕುಮವನ್ನು ಇಟ್ಟು ಮಕ್ಕಳ ತಲೆ ಮೇಲೆ ಕಬ್ಬಿನ ಚೂರುಗಳು, ಕಾಯಿನ್ಸು ಮತ್ತು ಎಳ್ಳು ಬೆಲ್ಲ ಏನಿದೆ ಅದನ್ನು ಮೂರು ಸಾರಿ ಈ ರೀತಿ ತಲೆ ಮೇಲೆ ಹಾಕಿ ಎಳ್ಳನ್ನು ಬೀರಬೇಕು. ಈ ರೀತಿ ಬೀರೋದ್ರಿಂದ ಮಕ್ಕಳಿಗೆ ಒಂದು ದೃಷ್ಟಿದೋಷ, ನರದೋಷ ಇದ್ದರೆ ತೊಲಗೋಗುತ್ತೆ ಮತ್ತು ಅವ್ರಿಗೆ ಒಂದು ಶ್ರೇಯಸ್ಸು ಉಂಟಾಗುತ್ತೆ, ಆಯಸ್ಸು ಸಹ ವೃದ್ಧಿಯಾಗುತ್ತೆ. ಬೇರೆ ಗೃಹಿಣಿಯರನ್ನು ಮನೆಗೆ ಕರೆಸಿ ಈ ರೀತಿ ಎಳ್ಳನ್ನು ಬೀರಿಸಿ ಅವ್ರಿಗೂ ಅರಿಶಿನ ಕುಂಕುಮ ಕೊಟ್ಟು ಕಳಿಸೋದ್ರಿಂದ ತುಂಬಾ ಒಳ್ಳೆಯದು, ಮಕ್ಳಿಗೂ ಒಳ್ಳೆಯದು, ಮನೆಗೂ ಸಹ ತುಂಬಾ ಒಳ್ಳೆಯದು. ಈ ರೀತಿ ನೀವು ಸಂಕ್ರಾಂತಿ ಹಬ್ಬವನ್ನು ಬೆಳಗಿನಿಂದ ಸಂಜೆವರೆಗೂ ಸಂಭ್ರಮದಿಂದ ಮಾಡಿ ಒಳ್ಳೆಯ ಫಲಗಳನ್ನು ಪಡ್ಕೋಬೋದು. ಎಲ್ಲರಿಗೂ ನಮಸ್ಕಾರ. ಇನ್ನು ಅಕ್ಕಿ ಹಿಟ್ಟಿನ ದೀಪಗಳನ್ನು ಮಾಡಿರೋರು ಆ ಒಂದು ದೀಪಗಳನ್ನು ಅದು ಆರದ ಮೇಲೆ ಹಸುವಿಗೆ ತಿನ್ನೋದಕ್ಕೆ ಕೊಟ್ಟರೆ ತುಂಬಾ ಒಳ್ಳೆಯದು.